ಎಲ್ರಿಗೂ ನಮಸ್ಕಾರ. ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ. tumakuru ಇನ ಎ ಪಿ ಎಂ ಸಿ ಅಂಗಳದಲ್ಲಿ ಪ್ರತಿ ಮಂಗ್ ಮಂಗಳವಾರ ಕುರಿಮೆಕ್ಕೆ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ಹೋದ ವಾರ ಯುಗಾದಿ ಹಬ್ಬದ ಸಂತೆ ಇತ್ತು, ಈಗ ಹಬ್ಬದ ನಂತರ ಒಂದು ವಾರ ಸಂತೆ. ಸ್ನೇಹಿತರೆ, ಸಂತೆಯ ದೃಶ್ಯಗಳು, ಅಪಾರ ಜನಸ್ತೋಮ, ಅಪಾರ ವಹಿವಾಟು ಮತ್ತು ಆ ಸಂದರ್ಭದಲ್ಲಿ ಒಂದು ಸಂಚಾರಿ ಹೋಟೆಲ್ ಪ್ರಾರಂಭ ಆಗುತ್ತೆ. ಇಲ್ಲಿನ ಗ್ರಾಹಕರಿಗೆ ತಿಂಡಿ ನೀಡ್ತಾರೆ. ತುಂಬ ರುಚಿಯಾಗಿರುತ್ತೆ, ತುಂಬ ಶುಚಿಯಾಗಿರುತ್ತೆ ಬೆಳಗಿನ ತಿಂಡಿ. ಒಂದು ಸಂಚಾರಿ ಹೋಟೆಲ್, ಈ ಹೋಟ್ಲಿಗೆ ಹೆಸರಿಲ್ಲ. ಮಾಡಿ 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 ಇಲ್ಲ, ನೀವು ಮಾಡಿ, ನೀವು ಮಾಡಿ ಸರ್.
ಒಂದು ಅರ್ಧ ಚಿತ್ರಾನ್ನ ಕೊಡೋಣ.
ಇಡ್ಲಿ ಇದು
ನೀರು ಹೋದ್ರಲ್ಲಿ ಅಲ್ಲಿ ನಿಂದು ಒಂದು ಇಲ್ಲಿ ತಿಂಡಿ ತಿನ್ನೋ ತನಕ ಬಿಡಲ್ಲ, ಹೋಗು ಗಂಟೆ ಒಳಗೆ.
ಏನು ರೈಸ್ ಬಾತ ಹಿಂಗೆ ಅಣ್ಣ ಹಾಕಪ್ಪ ಒಂದು ರೈಸು.
ಸರ್, ಇವತ್ತಿನ ತಿಂಡಿ ವಿಶೇಷ?
ಹಾಂ, ಇವತ್ತು ಪೂರಿ, ಚಿತ್ರಾನ್ನ, ಗೀ ರೈಸು, ಬೋಂಡ, ಚಟ್ನಿ, ಇಡ್ಲಿ, ಟೊಮಾಟೊ ಬಾತ್ ಇಲ್ಲ ಇವತ್ತು ಕ್ಯಾನ್ಸಲ್ ಸರ್.
ಹಾಂ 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 ಟೊಮೊಟೊ ಬಾತು ಹೌದಾ?
ಅರ್ಧ ಚಿತ್ರಾನ್ನ ಕಡ.
ಹಾಂ ಹಾಂ. ಮಲ್ಲಿಗೆ ಇಡ್ಲಿ.
ಹಾಂ, ಇಡ್ಲಿ. ಇಡ್ಲಿನಾ? ಹಾಕಣ.